ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟಿಂದ ಈಗಾಗಲೇ ನಿಮಗೆ ತಿಳಿದಿರೋ ಹಾಗೆ 75ನೇ ವರ್ಷದ ಅಮೃತ ಮಹೋತ್ಸವವನ್ನು ಜಸ್ಟಿಸ್ ವಿ ಗೋಪಾಲಗೌಡ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಪ್ರೆಸ್ ಮೀಟನ್ನು ಮಾಡಿದ್ದೀವಿ. ಆ ಪ್ರೆಸ್ ಮೀಟಲ್ಲಿ ತಿಳಿಸಿದ್ದೀವಿ, ಕಡಾಖಂಡಿತವಾಗಿ ಪಾಸ್ ಇಲ್ಲದೆ ಇರೋರಿಗೆ ಎಂಟ್ರಿ ಇಲ್ಲ ಅನ್ನೋದನ್ನು ತಿಳಿಸಿದ್ದೀವಿ. ಈಗಾಗಲೇ ನಿಮಗೆ ತಿಳಿಸಿರೋ ಹಾಗೆ ಚಿಂತಾಮಣಿ ತಾಲೂಕಲ್ಲಿ ಹಲವಾರು ಕಡೆ ಪಾಸ್ಗಳನ್ನು ವಿತರಣೆ ಆಗಿ ಮಾಡಿದ್ದೀವಿ. 25,000 ಪಾಸ್ಗಳನ್ನು ವಿತರಣೆ ಮಾಡಿದ್ದೀವಿ. ಈ ಪಾಸ್ಗಳನ್ನ ಮಿಸ್ಯೂಸ್ ಮಾಡುವಂಥದ್ದು ತುಂಬ ಆಗಿದೆ. ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದರೆ, ನಮ್ಮ ಹತ್ರನೇ ಗೊತ್ತಿಲ್ದಿರ ಅವ್ರಿಗೆ ಇನ್ಫಾರ್ಮೇಷನ್ ಗೊತ್ತಿದೆ. MIP pass ಅಂತ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, VVIP pass ಅಂತ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಈ ಒಂದು VVIP pass ನಾವು ಮಾಡಿಸಿಲ್ಲ, MIP pass ಮಾಡಿಸಿಲ್ಲ. ಬಟ್ ಅವರೇ ಸೆಲ್ಫ್ ಡಿಕ್ಲೇರ್ ಮಾಡಿಕೊಂಡು ಪಾಸ್ನ ಮಾರಾಟ ಮಾಡ್ತಾ ಇರುವಂಥದ್ದಾಗಿದೆ. ನೋಡಿ, ನಮ್ಮ ಆರ್ಗನೈಸೇಷನ್ ಕಡೆಯಿಂದ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಪಾಸ್ ಮಾರಾಟಕ್ಕಿಲ್ಲ, ಮಾರೋದು ಇಲ್ಲ, ಮಾರಾಟಕ್ಕೂ ಇಲ್ಲ. ಯಾರ್ಯಾರು ಮಿಸ್ಗೈಡ್ ಮಾಡ್ತಾ ಇದ್ದಾರೋ, ಯಾರ್ಯಾರು ಪಾಸ್ನ ಮಾರಾಟಕ್ಕೆ ಇಡ್ತಾ ಇದ್ದಾರೋ ಅಂಥವರ ವಿರುದ್ಧ ಕಾನೂನು ಕ್ರಮವನ್ನು, ಕಾನೂನು ಅಡಿಯಲ್ಲೇ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಿದ್ದೀವಿ. ನಿನ್ನೆ ಒಂದು ಇನ್ಸಿಡೆಂಟ್ ಆಗಿದೆ. ಒಬ್ಬ ರವಿಕಿರಣ್ ಅಂತ ಒಬ್ಬ ಹುಡುಗ, ಇದೇ ಚಿಂತಾಮಣಿ ತಾಲೂಕಿನ ಹುಡುಗನೇ, ಒಂದು ಪಾಸ್ನ 5,000ಕ್ಕೆ ಮಾರ್ತಾ ಇದ್ದಾನೆ. ಅದನ್ನ ನಮಗೆ ತಿಳಿದ ತಕ್ಷಣವೇ ನಾವು ಚಿಂತಾಮಣಿ ಗ್ರಾಮಾಂತರ ಠಾಣೆಯನ್ನು ದೂರನ್ನು ದಾಖಲೆ ಮಾಡಿ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೂ ಮನವಿಯನ್ನು ಕೂಡ ಮಾಡಿದ್ದೇವೆ. ಇದೇ ರೀತಿ ನನಗೆ ಬರ್ತಾ ಇರೋ ಇನ್ಫಾರ್ಮೇಶನ್ ಪ್ರಕಾರ ಹಲವಾರು ಜನ ಇದನ್ನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಈ ರೀತಿ ಯಾವುದಾದ್ರೂ ನಿಮಗೆ ಕಂಡು ಬಂದಲ್ಲಿ ನಾನು ಒಂದು 2 ನಂಬರ್ ಕೊಡ್ತೀನಿ. ಆ ನಂಬರ್ನ ಡಿಸ್ಪ್ಲೇ ಮಾಡಿ ಸಂತೋಷ್ ಮತ್ತು ಮನು ಅಂತವ್ರಿಗೆ, ಆ ನಂಬರ್ಗೆ ನೀವು ಯಾರೇ ರೀತಿ ಈ ಥರ ಪಾಸ್ ಮಾರಾಟ ಅನ್ನೋ ಒಂದು ವರ್ಡ್ ಬಂದ್ರೇ ನಮಗೆ ತಿಳಿಸಿ, ಖಂಡಿತ ಅವ್ರ ವಿರುದ್ಧ ಕಾನೂನು ಅಡಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗ್ತೀವಿ. ಇದರಲ್ಲಿ ಜಸ್ಟಿಸ್ ವಿ ಗೋಪಾಲಗೌಡ ಸಾಹೇಬರು ಮತ್ತೆ ಆಂಧ್ರ ಪ್ರದೇಶ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಮಾನ್ಯ ಪವನ್ ಕಲ್ಯಾಣ್ ಸಾಹೇಬರು ಬರ್ತಾ ಇದ್ದಾರೆ, ವಿ ಸೋಮಣ್ಣ ಸಾಹೇಬರು ಬರ್ತಾ ಇದ್ದಾರೆ, ಮತ್ತೆ ಮಾಜಿ ಶಾಸಕರಾದಂಥ JK Krishnareddy ಅಣ್ಣವರು ಬರ್ತಾ ಇದ್ದಾರೆ ಸರ್. ಸರ್, ಈಗಾಗಲೇ ಪಾರ್ಕಿಂಗ್ ವ್ಯವಸ್ಥೆ 3 ಕಡೆ ಮಾಡಿದೀವಿ ಸರ್. ಒಂದು ಜಮ್ಜಮ್ ಹೋಟೆಲ್ ಪಕ್ಕದಲ್ಲಿ ಇರುವಂತ ಒಂದು ವ್ಯವಸ್ಥೆ, ಇನ್ನೊಂದು ವ್ಯವಸ್ಥೆ ಬಂದು ಯಂಗ್ ಸ್ಕೈ ಪಕ್ಕದಲ್ಲಿ ಸ್ವಲ್ಪ ಮುಂದೆಗಿರುವಂಥ ಅಲ್ಲಿ 4 ಎಕರೆದು ಮಾಡಿದ್ದೀವಿ. ಇನ್ನೊಂದು ಬಂದು ನಮ್ಮ ವೆನ್ಯೂ ಇಂದ ಜಮ್ಜಮ್ ಹೋಟ್ಲ್ ಆಪೋಸಿಟ್ ಅಲ್ಲಿ ಇರುವಂಥ ಲೇಔಟ್ ಅಲ್ಲಿ ಸಮೇತ ಮಾಡಿದ್ದೀವಿ. ಇನ್ನೊಂದು ಇನ್ಸ್ಟ್ರಕ್ಷನ್ ಏನಂತಂದ್ರೆ, ಯಾರೇ ಆಗಲಿ ಪಾರ್ಕಿಂಗ್ ವ್ಯವಸ್ಥೆ ಅಲ್ಲೇ ಪಾರ್ಕಿಂಗ್ ಮಾಡಬೇಕು. ಜೊತೆ ಜೊತೆಯಲ್ಲಿ ಇಲ್ಲಿವರೆಗೂ ಒಳಗಡೆಗೆ ವೆನ್ಯೂ ಒಳಗಡೆಗೆ ಯಾವುದೇ ಅಂತ ವೆಹಿಕಲ್ಸ್ ಅಲೋವ್ ಇಲ್ಲ. ಯಾರು 2 ವೀಲರು ಇಲ್ಲ, 4 ವೀಲರು ಇಲ್ಲ, ಎಲ್ಲರೂ ನಡ್ಕೊಂಡು ಬರ್ಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ ಸರ್. ನಾವು ಟೈಮಿಂಗ್ ಫಿಕ್ಸ್ ಮಾಡಿರೋದು 10:30ಗೆ ಎಕ್ಸಾಕ್ಟ್ ಫಂಕ್ಷನ್ ಸ್ಟಾರ್ಟ್ ಮಾಡ್ತೀವಿ ಸರ್. 10:30 ಆ್ಯಂಡ್ ನಾವು by 10:30 will start and will end it by 11:30. Sir, ನಮಗೆ ನಾವು ಈಗಾಗಲೇ ನಿಮಗೆ ತಿಳಿಸಿರೋ ಹಾಗೆ ಪಾಸ್ ಇಲ್ಲದೆ ಇರೋ ಇದ್ರೆ ಮಾತ್ರನೇ ಒಳಗಡೆ ಎಂಟ್ರಿ ಮಾಡೋದು. ಪಾಸ್ ಇಲ್ಲ ಅಂತಂದ್ರೆ ಯಾರನ್ನೂ ಎಂಟ್ರಿ ಮಾಡಲ್ಲ. ನಮ್ಮ ಬೌನ್ಸರ್ಸ್ಗೆ ರಿಸ್ಟ್ರಿಕ್ಷನ್ ಬೌನ್ಸರ್ಸ್ಗೆ ಈಗಾಗಲೇ ನಾವು ಇನ್ಸ್ಟ್ರಕ್ಷನ್ಸ್ ಕೂಡ ಮಾಡಿದ್ದೀವಿ. ಪಾಸ್ ಇದ್ರೆ ಮಾತ್ರ ಒಳಗಡೆಗೆ ಎಂಟ್ರಿ. ನಾವು 25,000 ಪಾಸನ್ನ ಈ ತಾಲೂಕಲ್ಲಿ ಬಿಡುಗಡೆ ಮಾಡಿದ್ದೀವಿ. ಪ್ರತಿ ಒಂದು ಪಾಸು ಚೆಕಪ್ ಇರುತ್ತೆ, ಇದ್ರೆ ಮಾತ್ರ ಒಳಗಡೆ ಎಂಟ್ರಿ ಇರುತ್ತೆ ಸರ್. ಪಾಸ್ ಇಲ್ಲ ಅಂದ್ರೂ ಯಾರಿಗೂ ಪಾಸ್ ಇಲ್ಲ ಅಂದ್ರೆ ಎಂಟ್ರಿ ಇಲ್ಲ ಸರ್. ಸರ್, ಕ್ರಮದಲ್ಲಿ ನಾವು ಈಗಾಗಲೇ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದನ್ನು ಸ್ವಲ್ಪ ಗೌಪ್ಯವಾಗಿಟ್ಟಿದ್ದೀವಿ. ಅದನ್ನ ನಾವು ಅವತ್ತಿನ ದಿವಸ ಬಿಡುಗಡೆ ಮಾಡ್ತೀವಿ ಸರ್.
ಸರ್, ಈಗ
ಅದೇ ಸರ್, ಅದಕ್ಕೆ ನಾವ್ ಏನ್ ಮಾಡಿದೀವಿ ಅಂದ್ರೆ 1 to 30 ಕಂಪಾರ್ಟ್ಮೆಂಟ್ಸ್ನ ಡಿವೈಡ್ ಮಾಡಿದೀನಿ. ಒಂದೊಂದು ಕಂಪಾರ್ಟ್ಮೆಂಟ್ ಅಲ್ಲಿ ಸಾವಿರ ಸಾವಿರ ಜನ ಇರ್ತಾರೆ. ಒಂದು ಕಂಪಾರ್ಟ್ಮೆಂಟ್ಗೆ 20 ಜನ ವಾಲಂಟಿಯರ್ಸ್ ಇರ್ತಾರೆ, 5 ಜನ ಬೌನ್ಸರ್ಸ್ ಇರ್ತಾರೆ. ಅವ್ರಿಗೆ ಅಲಾಂಗ್ ವಿತ್ ವಾಕಿ ಟಾಕಿ ಇರತ್ತೆ. ಏನೇ ಇದ್ರೂ ಇನ್ಫಾರ್ಮೇಶನ್ ನಮಗೆ ತಿಳಿಸ್ತಾರೆ. ಕ್ರೌಡ್ ಕಂಟ್ರೋಲ್ ಮಾಡುವಂಥದ್ದಾಗ್ಲಿ, ನೀರು ಕೊಡುವಂಥ ಫೆಸಿಲಿಟಿ ಆಗಲಿ, ಈ 25 ಜನ ಒಂದೊಂದು ಕಂಪಾರ್ಟ್ಮೆಂಟ್ನ ಮಾನಿಟರ್ ಮಾಡ್ತಾರೆ ಸಪ್ರೇಟ್ ಸಪ್ರೇಟ್ ಆಗಿ. ಯಾರೇ ಇದನ್ನ ನಾವು ಪಾಸ್ ಸಿಸ್ಟಮ್ ಮಾಡಿರೋದೇ ಈ ಒಂದು ಕಂಪಾರ್ಟ್ಮೆಂಟ್ ಅಲ್ಲಿ ಸಾವಿರ ಸಾವಿರ ಜನಕ್ಕೆ ಫೆಸಿಲಿಟೇಟ್ ಮಾಡಕ್ಕೆ. ಪಾಸ್ ಇಲ್ಲ ಅಂತಂದ್ರೆ ಯಾರಿಗೂ ಅಲೋ ಇಲ್ಲ ಸರ್. ಅದಕ್ಕೆ ಇದನ್ನ ಒಂದು ಯಾವ್ದು ಅನಾಹುತ ಆಗ್ಬಾರ್ದು ಅಂತ ನೀವು.
1 ಲಕ್ಷಕ್ಕೂ ಅತಿ.
ಹೌದು ಸರ್, ಅದಕ್ಕೋಸ್ಕರನೇ ಪಾಸ್ ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದೀವಿ. ಪಾಸ್ ಇದ್ರೆ ಮಾತ್ರ ಒಳಗಡೆಗೆ ಎಂಟ್ರಿ, ಯಾರೇ ಆಗ್ಲಿ ಪಾಸ್ ಇಲ್ಲ ಅಂದ್ರೆ ಎಂಟ್ರಿ ಇಲ್ಲ ಸರ್.